ಮನೆಯಲ್ಲಿ ಕಡಜ ಗೂಡು ಕಟ್ಟಿದರೆ ಏನಾಗುತ್ತದೆ? ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಕಡಜ ನೋಡಲು ಜೇನುನೊಣದ ರೀತಿಯೇ ಕಾಣುತ್ತದೆ. ಸಾಮಾನ್ಯವಾಗಿ ಕಡಜ ಯಾರಿಗೂ ಕಚ್ಚುವುದಿಲ್ಲ. ಅಕಸ್ಮಾತ್ ಕಚ್ಚಿದರೆ 2ರಿಂದ 3 ಸುಧಾರಿಸುವ ಅಗತ್ಯ ಇರುತ್ತದೆ. ಕಡಜ ಪದೇ ಪದೇ ನಿಮ್ಮ ಮನೆಯ ಸುತ್ತಮುತ್ತ ಓಡಾಡುತ್ತಿದ್ದರೆ ಅಥವಾ ಗೂಡು ಕಟ್ಟಿದರೆ ಅದು ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ನಿವಾಸ ಇದೆ ಎಂದು ಅರ್ಥ. ಎಲ್ಲೋ ಒಂದು ಕಡೆ ದುಡ್ಡು ಬರುವುದರ ಅಥವಾ ದುಡ್ಡಿನ ಆಗಮನದ ಸಂಕೇತವಾಗಿದೆ. ಮತ್ತು ನೀವು ಮನೆ ಕಟ್ಟುವ ಅಥವಾ ಕೊಂಡುಕೊಳ್ಳುವ ಸೂಚನೆಯನ್ನು, ಯೋಗದ ಸೂಚನೆ ಸಹ ಕಡಜ ಸೂಚಿಸುತ್ತದೆ. ಎಲ್ಲೋ ಒಂದು ನಿಮಗೆ ಜೀವನದಲ್ಲಿ ಒಳ್ಳೆಯದಾಗುತ್ತದೆ ಎಂಬ ಸೂಚನೆ. ಇನ್ನು ಮುಖ್ಯವಾದ ವಿಷಯವೆಂದರೆ, ಕಡಜ ಗೂಡು ಕಟ್ಟಲು ತರುವ ಮಣ್ಣು ಬಹಳ ಪವಿತ್ರವಾಗಿರುತ್ತದೆ. ನರಮನುಷ್ಯರ ಪಾದಸ್ಪರ್ಶ ಇಲ್ಲದ ಕಡೆ ಶುದ್ಧವಾದ ಮಣ್ಣನ್ನು ತರುತ್ತದೆ ಬುದ್ಧಿವಂತ ಕಡಜ. ಯಾವುದಾದರೂ ಒಳ್ಳೆಯ ಶುಭ ಕಾರ್ಯಕ್ಕೆ ಹೋಗುವಾಗ ಆ ಮಣ್ಣನ್ನು ಸ್ವಲ್ಪ ನಿಮ್ಮ ಹಣೆಗೆ ಹಚ್ಚಿಕೊಂಡು ಹೋಗುವುದರಿಂದ ಎಲ್ಲ ಒಳ್ಳೆಯದು ಆಗುತ್ತದೆ. ಕಡಜ ಎನ್ನುವುದು ಮಹಾಲಕ್ಷ್ಮಿಯ ಸಂಕೇತ. ಯಾವುದೇ ಕಾರಣಕ್ಕೂ ಮನೆಯಿಂದ ಓಡಿಸುವ ಪ್ರಯತ್ನ ಮಾಡಬೇಡಿ. ಸ್ನೇಹಿತರೆ, ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.